CSC ಮೂಲಕ ನೀವು ಆನ್ಲೈನಲ್ಲಿ ಪ್ರಸಾದ ಬುಕ್ ಮಾಡಿದ್ರೆ, ಅಂದರೆ ಧಾರ್ಮಿಕ ದತ್ತಿ ಇಲಾಖೆ ವೆಬ್ಸೈಟ್ ಮೂಲಕ ಬುಕ್ ಮಾಡಿದ್ರೆ ನಿಮ್ಮ ಮನೆ ಅಡ್ರೆಸ್ಗೆ ಬಂದು ಪ್ರಸಾದ ತಂದು ಕೊಡ್ತಾರೆ. ಯಾವ್ಯಾವ ದೇವಸ್ಥಾನದ್ದು ಬುಕ್ ಮಾಡ್ಬೋದು ಅನ್ನೋದು ತಿಳಿಸ್ಕೊಡ್ತೀನಿ. ಮೊದಲು ಇದನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇದು ಲಾಗಿನ್ ಲಿಂಕ, ಡೈರೆಕ್ಟಾಗಿ ಹೋಗಿ ಬುಕ್ ಮಾಡ್ಬೋದು. CSC ID ಇದ್ದರೆ ನಿಮ್ಮ ಹತ್ರ, ಇಲ್ಲ ಅಂದರೆ ನಿಮ್ಮ ಹತ್ತಿರದ CSC ಸೆಂಟ್ರಿಗೆ ಹೋಗಿ ನೀವು ಪ್ರಸಾದ ಬುಕ್ ಮಾಡಿಸಿ ತರಿಸ್ಕೋಬೋದು. ಯಾವ ಥರ ನಿಮಗೆ ಬುಕ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇದ್ರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಡೈರೆಕ್ಟಾಗಿ ಹೋಗಿ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ right side login with digital Seva connecting ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಲಾಗಿನ್ ಐಡಿಗೆ ಹೋಗುತ್ತೆ CSC ಇದಕ್ಕೆ. ಇಲ್ಲಿ ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಬೇಕು. ಕೊಟ್ಟರೆ ಸೈನಿಂಗ್ ಆಗುತ್ತೆ. ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಬುಕ್ ಮಾಡ್ಬೋದು, ಚೌಡೇಶ್ವರಿ, ಮೂಕಾಂಬಿಕೆ, ಸುಮಾರು ದೇವಸ್ಥಾನ ಕೊಟ್ಟಾರೆ. ನಂಜನಗೂಡು ಶ್ರೀಕಂಠೇಶ್ವರ, ಮೇಲ್ಕೋಟೆದು ಸುಮಾರು ದೇವಸ್ಥಾನದೈತೆ. ನಿಮ್ಗೆ ಯಾವ ದೇವಸ್ಥಾನದ ಬೇಕೋ ಅದನ್ನ ಬುಕ್ ಮಾಡಿ ನೀವು ಪ್ರಸಾದ ನಿಮ್ಮ ಮನೆ ಅಡ್ರೆಸ್ಗೆ ತಂದು ಕೊಡ್ತಾರೆ. ಅದಕ್ಕೆ ಯಾವ್ಯಾವ ಚಾರ್ಜ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನೀವು ಯಾವ ಥರ ಬುಕ್ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ. ಸಿಂಪಲಾಗಿ ಕುಕ್ಕೆ ಸುಬ್ರಹ್ಮಣ್ಯದ ಕ್ಲಿಕ್ ಮಾಡೋದ. ಕುಕ್ಕೆ ಪ್ರಸಾದ ಮತ್ತು ಕುಕ್ಕೆ ಪ್ರಸಾದಂ ಎರಡೈತೆ. ನಿಮ್ಗೆ ಯಾವ್ದು ಬೇಕೋ ಅದು ಬುಕ್ ಮಾಡ್ಬೋದು. ಇದು ಫಸ್ಟ್ ಒನ್ 200 ರುಪೀಸ್ ಆಗುತ್ತೆ, ಸೆಕೆಂಡ್ ಒನ್ 100 ರುಪೀಸ್ ಆಗುತ್ತೆ. ಕನ್ನಡದಲ್ಲಿ ಶೋ ಮಾಡಿಸ್ತೀನಿ. ಇಲ್ಲಿ ಪೂರ್ತಿ ವಿವರಗಳು ಕೊಟ್ಟಾರೆ. ಭಕ್ತರಿಗೆ ದೇವಾಲಯದಿಂದ ನೇರವಾಗಿ ಅವರ ಮನೆ ಆಶೀರ್ವಾದ ಮತ್ತು ಪ್ರಸಾದ ತಲುಪಿಸಲಾಗುತ್ತೆ ಅಂತ ಕೊಟ್ಟಾರೆ. ಇವುಗಳು ಒಳಗೊಂಡಿದೆ ಒಂದು ಸಣ್ಣ ಕಬ್ಬಿನ ತುಂಡು, ಗೋಡಂಬಿ, ಒಣದ್ರಾಕ್ಷಿ, ಗಂಧ, ಹಸ್ತದ ಮಣ್ಣು ಮತ್ತು ಬೆಳ್ಳಿಯ ವಿಗ್ರಹ ಇರುತ್ತೆ. ಈ ಫಸ್ಟ್ ಒನ್ 200 ರುಪೀಸ್ಗೆ. ಭಕ್ತರು ಸಾಮಾನ್ಯವಾಗಿ ಪ್ರಸಾದವನ್ನು ಅದು ಸುಬಕಾಗಿ ಸೇವಿಸುತ್ತಾರೆ. ಆದರೆ ಕೆಲವರು ಅದನ್ನು ನೀರನ್ನು ಬೆರೆಸಿ ಹಣೆ ಮೇಲೆ ಹಚ್ಚಿಕೊಳ್ತಾರೆ. ಇದು ಸಿಂಧೂರದಂತೆ, ಇದು ರಕ್ಷಣೆ ಮತ್ತು ದೈವಿಕ ಆಶೀರ್ವಾದ ಸಂಕೇತಿಸುತ್ತದೆ ಅಂತ ಕೊಟ್ಟಾರೆ. ಇದು ಫಸ್ಟ್ ಒಂದು 200 ರುಪೀಸ್ ಈ ಥರ ಕೊಟ್ಟಾರೆ. ಸೆಕೆಂಡ್ ಒಂದು ಅದೇ ರೀತಿ ಪ್ರತಿಯೊಂದು ವಿವರಣೆ ಕೊಟ್ಟಿರ್ತಾರೆ. ಅದು ನೋಡ್ಕೊಂಡು ನಿಮ್ಗೆ ಯಾವ್ದು ಬೇಕೋ ಅದು ಬುಕ್ ಮಾಡ್ಬೋದು. ಯಾವ ಥರ ಬುಕ್ ಮಾಡ್ಬೇಕಂದ್ರೆ ಇದು ಫಸ್ಟ್ ಒನ್ ತೋರಿಸ್ತೀನಿ. ಓಕೆ ಕೊಟ್ಟರೆ ಇಲ್ಲಿ ನೋಡಿ, ಇಲ್ಲಿ ನೀವು ಯಾರು ಬುಕ್ ಮಾಡ್ತಿದ್ದೀರ ಅವ್ರ ನೇಮ್ ಹಾಕಬೇಕು, ಆಮೇಲೆ ಅವ್ರ ಫೋನ್ ನಂಬರು, ಅಡ್ರೆಸ್ ಹಾಕಬೇಕು. ಅಡ್ರೆಸ್ ಕ್ಲೀನಾಗಿ ಹಾಕಿ, ಸಿಟಿ, ಟೌನು ಮತ್ತು ಡಿಸ್ಟ್ರಿಕ್ಕು, ಪಿನ್ ಕೋಡೆಲ್ಲ ಎಂಟ್ರಿ ಮಾಡಿ ಎಡಿಟ್ ಟು ಕಾರ್ಟ್ ಅಂತ ಓಕೆ ಕೊಟ್ಟರೆ, ಓಕೆ ಕೊಟ್ಟ ತಕ್ಷಣ ಇಲ್ಲಿ ಕಂಟಿನ್ಯೂ ಎಡಿಟಿಂಗ್ ಅಂದರೆ 100 ರೂಪಾಯಿದು ಬುಕ್ ಮಾಡ್ಬೋದು. ಈಗ 200 ರುಪೀಸ್ ಬುಕ್ ಮಾಡಿದ್ದೀರಾ, ಇಲ್ಲ ಬುಕ್ ಮಾಡಬೇಕು ಅಂದರೆ 100 ರುಪೀಸ್ ಪ್ರಕಾರ ಇನ್ನೊಂದು ಬುಕ್ ಮಾಡ್ಬೋದು ಪ್ರಸಾದ. ಬೇಡ ಅಂದರೆ ನೀವು ಗೋ ಟು ಕಾರ್ಟ್ ಅಂತ ಓಕೆ ಕೊಡ್ಬೋದು. ಗೋ ಟು ಕಾರ್ಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ನೋಡಿ, ಇಲ್ಲಿ ಕುಕ್ಕೆ ಪ್ರಸಾದ 200 ರುಪೀಸ್ ಬುಕ್ ಆಗಿದೆ. ಇನ್ನೂ ಒಂದು ಪ್ಲಸ್, ಇನ್ನೂ ಒಂದು ಪಕ್ಕದ ಮನೆಯವ್ರಿಗೆ ಬೇಕು ಅಂದರೆ ಪ್ಲಸ್ ಅಂತ ಕೊಡಿ, 400 ರುಪೀಸ್ ಆಗುತ್ತೆ. ಇಲ್ಲಿ ನೋಡಿ, GSTನೂ ಸೇರಿ ಮತ್ತು ಇಂಡಿಯನ್ ಪೋಸ್ಟ್ ಚಾರ್ಜನ್ನು ಸೇರಿ ಟೋಟಲ್ ಎಲ್ಲ ಚಾರ್ಜ್ 287 ರೂಪಾಯಿ ಆಗುತ್ತೆ. ಅಂದರೆ 87 ರೂಪಾಯಿ ಸರ್ವಿಸ್ ಚಾರ್ಜ್ ತಗೋತಾರೆ. ನಿಮ್ಮ ಮನೆ ಅಡ್ರೆಸ್ಗೆ ನಿಮಗೆ ತಂದು ಕೊಡ್ತಾರೆ. ಪ್ಲೀಸ್ ಆರ್ಡರ್ ಅಂತ ಒಕ್ಕ ಕೊಟ್ಟ ತಕ್ಷಣ ನಿಮ್ಮ CSC ಇಂದ ದುಡ್ಡು ಕಟ್ಟಾಗುತ್ತೆ, ನಿಮಗೂ ಕಮಿಷನ್ ಇರುತ್ತೆ ಇದರಿಂದ. ಈ ಥರ ಸಿಂಪಲ್ ಆಗಿ ನೀವು ಬುಕ್ ಮಾಡ್ಬೋದು. ನಿಮ್ಮ ಮನೆ ಅಡ್ರೆಸ್ಗೆ ಪ್ರಸಾದ ಬಂದು ಕೊಡ್ತಾರೆ, ನಿಮಗೆ ಪೋಸ್ಟ್ ಮೂಲಕ ಬರುತ್ತೆ. ನೀವೇನಾರು ಬುಕ್ ಮಾಡಿದ್ರೆ ಈ ಸಿಂಪಲಾಗಿ ಬುಕ್ ಮಾಡಿಸ್ಬೋದು. ಮತ್ತು ನಿಮ್ಮ ಹತ್ತಿರದ CSC ಸೆಂಟ್ರಿಗೆ ಹೋಗಿ ಬುಕ್ ಮಾಡಿಸಿ. ಪ್ರತಿಯೊಂದು ದೇವಾಲಯ ಪ್ರಸಾದ ನಿಮ್ಮ ಮನೆ ಅಡ್ರೆಸ್ಸಿಗೆ ಬರುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ.